ಹಾಯ್
हाय.
ಬರ್ರಿ ಫ್ರೆಂಡ್ಸ, ಇವತ್ತು ಸಂಡೇ ನೋಡ್ರಿ, ರವಿವಾರ ದಿನದ ಲಾಗ ನಿಮ್ಮ ಜೊತೆ ನಾನು ಶೇರ್ ಮಾಡಾಕತ್ತೀನಿ. ಮಕ್ಕಳಿಗೆ ಬೋರ್ಮೆಟ್ಟ ಭಾಳ ಅಂದ್ರೆ ಭಾಳ ದಿನ ಆಗೈತಿ, ಅವರು ಕುಡ್ದಿರ್ದಿಲ್ಲ, ನಾವು ತಂದಿರಲಿಲ್ಲ. ಸೊ ಯಜಮಾನ್ರು ತಂದು ಕೊಟ್ಟಾರ ಮಕ್ಕಳಿಗೆ. ಇವಾಗ ನೋಡ್ರಿ, ಪದೇ ಪದೇ ದಿನ ಕೊಡ್ತಿದ್ನಿ ಅವಾಗ. ಹಳೆ ಮನಿದ್ದ ನೀವು ನೋಡಿರ್ಬೋದು. ಒಟ್ಟು ನಾಯಕ್ ಅನ್ನೋರು ಬೈದು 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 ಅವ್ರಿಗೆ ಕೊಡ್ತಿದ್ದೆ ನಾನು, ಹಾಲು ಕುಡೀರಿ ಹಾಲು ಕುಡೀರಿ ಹಾಲು ಕುಡೀರಿ ಅಂತೇಳಿ. ಈಗ ನಾನು ಈಗ ಕಮ್ಮಿ ಮಾಡಿಬಿಟ್ಟೇನಿ ರೀ ಫ್ರೆಂಡ್ಸ, ಊಟ ಮಾಡ್ತಾರೆ ಬಿಡು ಅಂತೇಳಿ. ಸೊ ಅಪರೂಪಕ್ಕೆ ಯಾವಾಗಾರ ತಂದು ಕೊಟ್ಟಾಗ ಈ ಥರ ಮಕ್ಕಳಿಗೆ ಯಾವಾಗ ಒಂದು ಕುಡೀಲಿ ಅನ್ನೋ ಥರ ಆತದ ನೋಡ್ರಿ. ಅದಕ್ಕೆ ಅತ್ತಿ ಯಾವುದನ್ನು ಇದು ಮಾಡೋಕೆ ಹೋಗ್ಬಾರ್ದು ನೋಡ್ರಿ, ಲಿಮಿಟ್ನ್ಯಾಗ ಮಾಡಿದ್ರೆ ಅವರಿಗೆ ಅಪರೂಪ ಮತ್ತು ಅದು ಯೂಸ್ಫುಲ್ಲು ಮಾಡ್ಕೋತಾರೆ. ಸೊ ಇವಾಗ ಇವರಿಬ್ರಿಗಿನ ಈಗ ಕೊಡಾಕತ್ತಿ ನೋಡ್ರಿ, ಒಂಚೂರು ಸಕ್ಕರೆ ಹಾಕೀನಿ, ಬೋರ್ಮೆಂಟ ಹಾಕಿ ಇವಾಗ ವಿಡಿಯೋನ ಶುರು ಮಾಡಾಕತ್ತೀನಿ.
Wow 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 wow.
ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಸುಮ್ಮನೆ
पिल्लू म्हणालाय, हा, तू स्टार्टिंगला म्हणली बघ, हाय फ्रेंड्स welcome back to my, तुझ्यासाठी हसायला लागला पिल्ल्या.
ಹ್ಞೂ ಹಾಲನ್ನು ಕಾಸ್ಬೇಕ್ರಿ ನಾ. ಯಜಮಾನ್ರು ನಾಷ್ಟ ಗಿಷ್ಟ ಏನೂ ಅಲ್ಲೇ ಅಂದರು, ಹೋದ್ರು ಅವ್ರ ಕೆಲ್ಸಿಗೆ.
म्हणलं मी.
ಸೊ ಇವಾಗ ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಒರೆಸ್ಕೊಂಡಿನ್ರಿ. ನಾಲ್ಕು ಬಾಂಡೆನೂ ಅದಾವು, ಬಾಂಡೆನೂ ತಿಕ್ಕೋಬೇಕಾ. ನೈಟ ಟರ್ಬೂಜ ಹೊಡ್ಕೊಂಬಂದಿದ್ರು ನೋಡ್ರಿ, ಇದು ಕರ್ಬೂಜ ಹನುಮಾನ್ ಜಯಂತಿಗೆ ಯಜಮಾನ್ರು ಒಂದು ಅರ್ಧ ಹೋಳು ತೊಗೊಂಡು ಬಂದಿದ್ರು.
करबूज म्हणतात का टरबूज म्हणतात?
ಕರ್ಬೂಜ ಟರ್ಬೂಜ ಕಾಮೆಂಟ್ ಮಾಡಿ ಹೇಳ್ರಿ.
टरबूज. दोन्ही बी म्हणतात.
ಹ್ಞೂ ಇವಾಗ ನಾವೊಂದು ಕಪ್ ಚಹಾ ಮಾಡಿಕೊಂಡು ರುಟೀನ ಶುರು ಆಗುತ್ತೆ ನೋಡ್ರಿ.
बॉर्नविटा. तुला हा पहिला तर नाही हार नाही मला.
ಫುಲ್ ಸಿಕ್ಕಾಪಟ್ಟೆ ಜಳ ಅಂದ್ರೆ ಜಳ ಐತೆ ನೋಡ್ರಿ ಫ್ರೆಂಡ್ಸ ಈ ಸದ್ಯ ಅಂಕರೋನು. ಉಗಾದಿ ಆದ್ಮ್ಯಾಗ ಶಿವರಾತ್ರಿ ಶಿವ ಶಿವ ಅಂತ ಚಾಲು ಹೋಗುತ್ತಂತ, ಉಗಾದಿಗಂತರೂ ಉಗಿ ಉಗಿ ಅನ್ನಂಗೆ ಚಾಲು ಆಗುತ್ತಂತ. ಆಮೇಲೆ ಬಸವ ಜಯಂತಿಗೆ ಬಸವ ಬಸವ ಅನ್ನಂಗೆ ಆಗುತ್ತಂತ ಹೇಳ್ತಾರೆ ಫ್ರೆಂಡ್ಸ ಹಿರಿಯರು. ಸೊ ಇವಾಗ ಪರ್ಶಿ ವರ್ಷದೊಂದು ಉಳ್ದೈತ್ರಿ, ಬಾಂಡೆ ಆಗ್ಯಾವು, ಒಗ್ಗರಣೆ ಆಗ್ಯಾವು, ಬಚ್ಚಲ ತಿಕ್ಕೇನಿ. ಈಗ ಅಡ್ಗೆ ಮಾಡಬೇಕು. ಸೊ ಬರ್ರಿ, ಏನು ಅಡ್ಗೆ ಮಾಡ್ತೀನಿ ನೋಡೋಣ. ಈ ಮಕ್ಳು ಗಲಾಟೆ ಅಂತ್ರಿ ಸದ್ಯಕ್ಕೆ ಭಾಳ ಆಗೈತ್ರಿ. ಗಜ್ಜು ತಿನ್ನತನ ಗಪ್ಪಾಗಲ್ಲ ಅವರು. ಸದ್ಯಕ್ಕೆ ಸ್ವಲ್ಪ ನೀರು ಹಾಕೊಂಬ್ರಿ ತುಳಸಿಗೆ. ಸಾಯಂಕಾಲನೇ ಜಾಸ್ತಿ ಹಾಕ್ತೀನಿ, ಬಟ್ ಈಗ ಬಿಸಿಲು ಇಲ್ಲ ಇಲ್ಲಿ ನಮಗೆ ಎಲ್ರಾಗ. ಈಗ ಹನ್ನೆರಡು ಗಂಟೆ ಮ್ಯಾಗ ಬಿಸಿಲಂತೂ ಬರೋದೇ ಇಲ್ರಿ. ಹಾಗಾಗಿ ಫುಲ್ ನೆರಳೈತಿ. ಬೆಳಗ್ಗೆ ಒಂದು ಎರಡು ತಾಸು ಇಲ್ಲಿ ಬಿಸಿಲು ಬೀಳ್ತದೆ, ಅಲ್ಲಿ ತೆಗೆದು ಇಡ್ತೀನಿ ರೀ, ಅದನ್ನು ಎತ್ತಿ ಇಡ್ತೀನಿ ಗಿಡನ, ಬಿಸಿಲಿಗೆ ಇಡ್ತೀನಿ. ಸೊ ಇವಾಗ ತಂಪೈತಲ್ಲ, ಹಾಗಾಗಿ ಒಂಚೂರು ನೀರು ಹಾಕಮತ್ರಿ.
ಬಿಸಿಲಿದ್ದಾಗ ಹಾಕ್ಬಾರ್ದಂತ ನೋಡ್ರಿ ಗಿಡಗಳಿಗೆ ನೀರು. ಚೆನ್ನಾಗಿ ಬರಾಕತ್ತೈತ್ರಿ ಫ್ರೆಂಡ್ಸ್ ತುಳಸಿ. ಬೀಜ ಕೊಟ್ಟಿದ್ರ ಅಂಟಿ, ಆ ಬೀಜನೂ ಕೂಡ ಹಾಕಿನಿ. ಇಲ್ಲೊಂದು ಬರತೈತಿ ನೋಡ್ರಿ ಸದ್ಯಕ್ಕೆ, ಇಲ್ಲೊಂದು ಮತ್ತು ಅದ್ರ ಪಕ್ಕದಲ್ಲಿ ಒಂದು ಪುಟ್ಟದಾಗಿನ ಈಗ ಹೇಳಕತ್ತದ. ಸೊ ಇದು ಆಲ್ರೆಡಿ ನೋಡ್ರಿ ಸ್ವಲ್ಪ ದೊಡ್ಡದಾಗೈತಿ, ಇದು ಸ್ವಲ್ಪ ಈಗ ಈಗ ಬರಾಕತ್ತದ. ಚೆನ್ನಾಗಿ ಬರಲಿ ಫ್ರೆಂಡ್ಸ್, ನನಗಂತೂ ಖುಷಿ ಅಂದ್ರೆ ಖುಷಿ ಅನ್ಸಕತ್ತದ. ಎಲ್ಲ ಬರ್ತಾವ್ರಿ ತುಳಸಿ ಒಂದು ಜಾಸ್ತಿ ಯಾಕೋ ನನ್ನ ಕೈಯಾಗ ಅಷ್ಟು ಇದಾಗಲ್ಲಾಗ್ಯಾವ. ಇಲ್ಲಿನೂ ಬೀಜ ಹಾಕೀನ್ರಿ, ಒಂದು ಏಳೆಂಟು ಕಾಣಿಸ್ಯಾವ. ಹೆಂಗಾಗ್ತದಂದ್ರ ಒಂದಿನ ಕಾಣಿಸ್ತಾವಂದ್ರ ಒಂದಿನ ಕಾಣಿಸ್ದಂಗ ಅನ್ಸದೇ ಇಲ್ಲ, ಒಂಥರ ಮಿರಾಕಲ್ ಥರ ಅನ್ಸಕತ್ ಬಿಟ್ಟೈತಿ ನನಗಂತ್ರ. ಇದು ಸ್ವಲ್ಪ ನೀರು ಹಾಕಂಬ್ರಿ, ಭಾಳ ಹಾಕೋದು ಬೇಡ, ಇದು ಇದಕ್ಕೆ ಒಳಗೆ ಬೇರ್ ಕೊಳೆ ಚಾನ್ಸ್ ಇರ್ತದೆ. ಈಗೀಗ ಜಸ್ಟ್ ಈಗೀಗ ಹೇಳಕತ್ತಾವ ನೋಡ್ರಿ ಬೀಜಗಳು. ಇಲ್ಲಿ ನೋಡ್ರಿ ಮಿಡಲ್ದೊಳಗೆಲ್ಲ ಹಾಕಿನಿ, ಒಂದು ಎರಡು ಮೂರು ಚೆನ್ನಾಗಿ ಬಂದ್ರೆ ಸಾಕು. ಕಂಡಪಟ್ಟಿ ಹಾಕೀನಿ ರೀ ಬೀಜ, ಏನು ಒಂದು ಹತ್ತು ಹನ್ನೆರಡು ಮ್ಯಾಗ ಹಾಕೀನಿ. ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಯಾವ ಬರ್ತಾವೆ ಬರಲಿ ಫ್ರೆಂಡ್ಸ್. ಸ್ವಲ್ಪ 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 ಹಾಕಾಕತ್ತೀನಿ ರೀ, ಒಮ್ಮೆ ಹಾಕಲ್ಲ. ಹ್ಞೂ ಏನು ಮಾಡ್ತಿ?
टेस्ट करतो.
ಹ್ಞೂ ಕರ್.
हा, चला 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 चला, मी देते थांब. मम्मी तू दे.
ಶೇಂಗಾ ಬೀಜನ ಉರಿಬೇಕ್ರಿ, ತೆಗೆದಿಟ್ಟಿನಿ.
थोडं घे, थोडं घे, थोडं.
ಏ ಏ ಏ ಏ ಏ ನಿಂದ್ರ ಜಂದ್ರ. ಅನ್ನ ಮಾಡೀನಿ, ಈಗ ಸಾರು ಮಾಡೀನಿ ರೀ, ಬ್ಯಾಳೆ ಸಾರು.
थांब, वाटीमध्ये घालून दे मला.
ಏನಪ್ಪ ಏ ಈಗ ಊಟನೇ ಮಾಡತ್ರಿ.
वाटीमध्ये घालून दे.
ಒಂದು ಕಣಿ ಬೆಲ್ಲ ಹಾಕಮಂತ್ರಿ, ಹುಣ್ಸೆ ಹಣ್ಣು ಹಾಕಿ ನೋಡ್ರಿ.
बेले खाती.
ಬ್ಯಾಸಿಗೆ ಸ್ವಲ್ಪ ಹುಣ್ಸೆ ಹಣ್ಣು ಹಾಕಿ ಮಾಡಿದ್ರೆ ಯಾವ್ದಾರ ಆಗಲಕ್ಕ ಅಡಿಗೆ ದಕ್ಕತ್ತಂತ ಹೇಳ್ತಾರೆ ರೀ. ಇಲ್ಲಿಕ ಜಳಕ್ಕೆ ಲಗುಟ್ಟನೆ ಅಳಸೋ ಚಾನ್ಸ್ ಭಾಳ ಇರ್ತೈತಿ.
हम्म.
ಹುಣ್ಚಿ ಹುಳಿ ಹಾಕಿನಿ, ಇವ್ರಿಗಂತೂ ಬಾಯಾಗ ಟೇಸ್ಟ್ ಆಗಕತ್ಬಿಟ್ಟೈತಿ ನೋಡ್ರಿ. ಹುಣ್ಚಿ ಹುಳಿ ಟೇಸ್ಟನ್ನ ಹೆಂಗಿರುತ್ತೆ, ಬಟ್ ಕಲರ್ ಒಂಚೂರು ಕಪ್ಪಾಗಿ ಕಾಣಿಸ್ಬೋದು, ಅಂದ್ರೆ ರುಚಿ ಅಂತೂ ಮನ್ಗಂಡಿರುತ್ತೆ ನೋಡ್ರಿ. ಅದ್ರ ಈಗ ಇದೇ ಹೊಸ ಹುಣ್ಸೆ ಹಣ್ಣು ನೋಡ್ರಿ, ಮೊನ್ನೆ ಅವ ತೊಗೊಂಬಂದಾಳ, ಅದು ಬೆಳಗನ ಐತ್ರಿ ಎಲ್ಲೋ ಕಲರ್, ಹಂಗಾಗಿ ಸಾರು ಎಲ್ಲೋ ಕಲರ್ ಥರ ಆಗೈತೆ ನೋಡ್ರಿ.
हम्म. हम्म. ते टाकतो मग.
ಈಗ ಮಾಮೂಲಿ ಚಪಾತಿ ಮಾಡಿ
मस्त आहे. हम्म. ये ये ग.
ಊಟ ಮಾಡೋದು ನೋಡ್ರಿ ಫ್ರೆಂಡ್ಸ್, ಸಿಂಪಲ್ ಅಡಿಗೆ.
ये.
ತಗೊಂಬಾಪು ಇಲ್ಲೇ ನನ್ನ ಮಗ ಒಂದ್ ಹೇಳಿದ್ರೆ ಒಂಬತ್ತು ಮಾಡ್ಕೊಂಡ್ ಬರ್ತಾನ ನೋಡ್ರಿ ಸದ್ಯಕ್ಕೆ. ಇವ್ರಿಗೆ ಒಂಚೂರು ಇಡ ಮಾಡ್ಕೊಡೋ ಅಂದ್ರ ಇವ್ರಿಗೆ ಬೇಸರ ಮಾಡ್ಕೊತಾರ. ಒಂದೊಂದು ನಿಮಿಷದ ವಿಡಿಯೋಗೂ ಒಂದೊಂದು ಸರಿ ಟ್ರೈಪಾಡ್ಗೆ ಹಾಕಕ್ಕ ನನಗೆ ಬೇಜಾರು ನೋಡ್ರಿ.
ಏನ್ ಅವಾಜ್ ಐತಿ?
खेळायला.
ಊಟ ಎಲ್ಲ ಆಗೈತ್ರಿ ಫ್ರೆಂಡ್ಸ. ಈಗ ನಾವು ಒಂದ್ ಸ್ವಲ್ಪ ಮುಕ್ಕೊಂಡು ಎದ್ರ ಆಯ್ತು ಅಂತೇಳಿ. ಬ್ಯಾಸ್ಗೆ ಒಟ್ಟ ಟೈಮ್ ಹೋಗೋದ ಬ್ಯಾಸರ ಆಗತ್ತೆ ನೋಡ್ರಿ. ಏ ಬಾಪಾಜಿ, ಹ್ಮ್ ಇವನ್ ಹಂಗ ಬಾಜು ಕರ್ಕೊಂಡ್ ಮುಕ್ಕೊಂಡ್ರ ತಂದಿಟ್ಟೆಲ್ಲ ಹಸಿ ಮಾಡ್ಕೊಂಡು ನಮ್ದಿಟ್ಟೆಲ್ಲ ಹಸಿ ಮಾಡಿ ನಿದ್ದಿಗೆ ಏನಂತ ಡಿಸ್ಟರ್ಬ್ ಮಾಡ್ತಾನ್ರಿ ನನ್ನ ಮಗ. ಮತ್ ಬಾರೋ, ಸ್ವಲ್ಪ ನಿದ್ದೆ ಮಾಡಿ ಎದ್ದು ಸಿಗ್ತೀವಿ. ಸಾಯಂಕಾಲ ನೋಡ್ರಿ ಎಲ್ಲರೂ ಫ್ರೆಶ್ ಆಗಿ ದೇವ್ರ ಮುಂದೆ ದೀಪ ಹಚ್ಚಿ ಮಕ್ಕಳು ಕೂಡ ಪ್ರಾರ್ಥನೆ ಮಾಡಿದ್ರು ನೋಡ್ರಿ ಮಾಮೂಲಿ ಅಂತೆ. ಬರ್ರಿ ಚಹಾ ಮತ್ತು ಟೋಸ್ಟ್ ತಿನ್ನಮಂತ ನೋಡ್ರಿ ಫ್ರೆಂಡ್ಸ್. ಇದ್ರೊಳಗೆ ಅದ್ದಿನಿ ಈ ಥರ ನಾನು ಸ್ವಲ್ಪ ಚೆನ್ನಾಗಿ ನೆನೀತದಂತೇಳಿ. ಈ ಮಕ್ಕಳಿಗೆ ಟೋಸ್ಟು ಮತ್ತು ಬೋರ್ಮಿಠಾಯಿ ಕೊಟ್ಟಿನಿ. ಹೊಮ್ತಂದ್ರೆ ಬೆನ್ನತ್ತಿ ಬಿಡ್ತಾರೆ ನೋಡ್ರಿ. ಭಾಳ ದಿವ್ಸದ ಮ್ಯಾಗ ಬೋರ್ಮಿಟ ಕುಡಿಯತ್ತಾರ, ಅವ್ರಿಗೆ ಅದ್ರ ಮ್ಯಾಗ ಜಾಸ್ತಿ ಪ್ರೀತಿ ಇಂಟ್ರೆಸ್ಟು. ಹಾಗಾಗಿ ಅದ್ರ ಜೊತೆ ಸಕ್ಕರೆ ಬೋರ್ಮಿಟ್ಟ ಹಾಲು ಕೊಟ್ಟಿನಿ.
दुपारी दुपारी मेसेज पडला जेव्हा टोस्ट
ಹ್ಞೂ ತಿನ್ನಾತಾರ ನೋಡ್ರಿ. ಈಗ ನಾನು ಚಹಾ ಕುಡಿತೀನಿ.
अमेरिका एक मारल्या बघा.
ನಿನ್ನೆ ಹಾಕಿರುವಂಥ ವಿಡಿಯೋಗೆ, ಮೊನ್ನೆ ಹಾಕಿರುವಂಥ ವಿಡಿಯೋಗೆ ಎಲ್ಲರೂ ಅಂದ್ರೆ ಎಲ್ಲರೂ ಕಮೆಂಟ್ ಮಾಡಿರುವಂಥ ಹೈಲೈಟ್ ವಿಷಯ ಯಾವುದಪ್ಪ ಅಂತಂದ್ರೆ ನಿಮ್ಮ ಟಿ ವಿ ಏನಾಯಿತು ಅಂತ ಹೇಳಿ. ನಿಮ್ಮೆಲ್ಲರಿಗೂ ಅದ್ರ ಬಗ್ಗೆ ಕ್ಯೂರಿಯಾಸಿಟಿ ಇರ್ಬೋದು, ಆದರೆ ಕೆಲವರಿಗೆ ಕಮೆಂಟ್ ಹಾಕಿ ಕೇಳೋದಕ್ಕೆ ಆಗದೆ ಇರ್ಬೋದು. ಸೊ ಎಲ್ಲರಿಗೂ ಈಗ ನಾ ಅದನ್ನು ಕ್ಲಾರಿಟಿ ಕೊಡ್ತೀನಂತ ಬರ್ರಿ. ಟಿ ವಿ ಇಲ್ಲ ಅಂತಂದ್ರೆ ಅದು ಎಷ್ಟು ಬಣ ಬಣ ಅಂತ ಆಗತ್ತದ ನೋಡ್ರಿ. ಅದು ಹಿಂದೆ ಒಂದು ಸಾಫ್ಟ್
ಬಣ್ಣ ಮನ ಇಲ್ಲ ಕನ್ನ ಕನ್ನ ಬೋರ್
ಇದು ಅಂತ ಬರ್ದಾರ ನೋಡ್ರಿ. ಅದು ಯೂಸೇ ಮಾಡಿಲ್ಲ ನಾವು ಆ ಟಿ ವಿಗೆ. ಅಂದ್ರೆ ನಾವು ಅರ್ಬಿ ಅಂತ ಒರೆಸ್ಬಾರ್ದಂಥದ್ದು ಸ್ಕ್ರೀನ್ ಆ ಟಿ ವಿಗೆ. ಅದು ಒಂದು ಸ್ಮೂತಾಗಿ ಸ್ಮಾರ್ಟ್ ಆಗಿರುವಂಥ ಒಂದು ಜೆಲ್ ಥರ ಇರುವಂಥದ್ದು ಒಂದು ಅರ್ಬಿ ಐತ್ರಿ ಅದು ಫ್ರೆಂಡ್ಸ. ಕಾಟನ್ ಥರ ಐತೋ ಏನೈತೋ ಓಪನ್ ಮಾಡಿ ನೋಡಿಲ್ಲ.
ಟಿಶ್ಯೂ ಪೇಪರ್
ಟಿಶ್ಯೂ ಪೇಪರ್ ಥರ ಇರ್ಬೋದು ಮೋಸ್ಟ್ಲಿ ಅಂತ ಅನ್ಕೋತೀನಿ.
बघायचं.
ಅದೇ ಥರದ ತೊಗೊಂಡು ಯೂಸ್ ಮಾಡೋದಂತ. ಅದು ಓಪನೇ ಮಾಡಿಲ್ಲ ನಾವು. ಆಲ್ರೆಡಿ ಟಿ ವಿ ಇಲ್ಲ ನಮ್ಮ ಮನ್ಯಾಗ.
ಅದು ಓಪನ್
ಅದು ಏನು ಮಾಡ್ತೀವಿ ಓಪನ್ ಮಾಡಿ?
बघत फक्त.
ಏನು ಬಗುತ್ತ ಪಕ್ತ ಬಿಗುತ್ತ ಪಕ್ತ ಗಪಸ್.
फक्त टीव्ही आली की बसून.
ಹ್ಞೂ
वासाचं काय पण त्याला कारा नसतं.
ಟಚ್ಗಿ ಬಂದಂಗ ಆಯ್ತ್ರಿ.
ಸೊ ನಮ್ಮ tv ಏನಾಗೈತಂದ್ರ ಕೆಟ್ಟೈತ್ರಿ ಅದು. ಹಾಗಾಗಿ ಅದನ್ನ ರಿಪೇರಿಗೆ ಯಜಮಾನ್ರು ಒಯ್ದು ಕೊಟ್ಟಾರ.
ಪಪ್ಪ.
ಸೊ ಇವಾಗ ಅದಕ್ಕಂತೇಳಿ ನಮ್ಮ ಮನ್ಯಾಗಿಲ್ಲ, ಸದ್ಯದೊಳಗ ತರೋರು ಅದಾರ. ಇವತ್ತ ನಾಳೆ ಅನ್ಕೋತ ಮುಂದೆ ಹೊಂಟೈತಿ. ಯಾವಾಗ ತರ್ತಾರ ಅವಾಗ ಮತ್ತೆ ನಾವು tv ಹಚ್ಚಿ ನೋಡ್ತೀವಿ. ಮತ್ತೇನು ಹೊಸ tv ನಾಲ್ಕು ತಿಂಗಳು ಆಗಿಲ್ರಿ ಇನ್ನ ತಗೊಂಡ್ ಬಂದು. ಆ ಡಿಸೆಂಬರ್ ಎಂಡಿಗೆ ತಗೊಂಡ್ ಬಂದಿತ್ತು ಅದು. ನಾವ್ ಇದ್ದಿಲ್ಲ tv ಬಂದಾಗನು ಕೂಡ. ಸೊ ಅದು ಪೂಜೆನೂ ಮಾಡಿರ್ಲಿಲ್ಲ ಯಜಮಾನ್ರು, ಹಂಗೆ ಚಾಲು ಮಾಡ್ಕೊಂಡಿದ್ರು. ಯಾವುದೇ ವಸ್ತು ಇರ್ಲಿ ಏನೇ ಇರ್ಲಿ ಅದಕ್ಕೊಂದು ಹೊಸ ಆರಾಮ ಅಂತ ಇರ್ತದ, ಪೂಜೆ ಪುನಸ್ಕಾರ ಮಾಡಿ ಚಾಲು ಮಾಡ್ಬೇಕಂತಾರಲ್ಲ, ಅದು ಯಾಕೋ ನನಗೆ ಅದೊಂಥರ ಮನ್ಸಿನಾಗ ಹರಳ ಅಂತ ಆಗ್ಬಿಡ್ತು. ಪೂಜೆ ತನ್ನ ಊಟನ ಪೂಜೆ ಗೀಜಿ ಮಾಡ್ಬೇಕಿಲ್ಲ, ನೀನು ಹಾಗೆ ಯೂಸ್ ಮಾಡಿದ್ದೆ, ಅದಕ್ಕೆ ಅದ್ರದ್ದು ಇದು ಮುಗೀತಂತೇಳಿ ಯಜಮಾನ್ರಿಗೆ ಇದು ಮಾಡಿದೆ ನಾನು. ಕೆಲವು ಸಂದರ್ಭದೊಳಗ ಕೈ ತಪ್ಪಿ ಒಂದೊಂದು ಜೀವನೇ ಹೋಗ್ತಿರ್ತಾವಂತ. ಸೊ ಏನೋ ಒಂದು ಕೆಟ್ಟ ಟೈಮ್ ನಮ್ಮ tv ಖರಾಬ್ ಆಗೈತಿ, ಹಾಗಾಗಿ ಅದನ್ನ ರಿಪೇರಿಗೂ ಕೊಟ್ಟಾರ. ಸೊ ಇದು ನಿಮ್ಗ ಕ್ಲಾರಿಟಿ ಕೊಟ್ಟೆ ಅಂತ ಅನ್ಕೋತೀನಿ ನೋಡ್ರಿ. ಭಾಳ ದಿನ ಆಗಿಲ್ಲ, ಹೊಸ tv ಅಂದ್ರೆ ಹೊಸ tv, bad luck ಅಂತ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ್. ಇಷ್ಟೇ ಹೇಳ್ತೀನಿ, ಜಾಸ್ತಿ ಏನು ಹೇಳಕ್ ಹೋಗಲ್ಲ.
बोर होते tv नसलं की.
ಗೊತ್ತಾಯ್ತಲ್ಲ ನಿಮ್ಗ. ಮಕ್ಳಿಗೆ ಈಗ ಸಾಲು ಸುಟಿ ಬಿಟ್ಟೈತ್ರಿ, ಅವ್ರಿಗೆ ಬೋರ್ ಆಗೋದಂತ. ಇನ್ನ ಕೇಬಲ್ ಕುಂಡ್ರಿಸಿರ್ಲಿಲ್ಲ. ನಾಲ್ಕು ವರ್ಷ ಆಗ್ತಾ ಬಂತು ನಾವು tv ಯೂಸೇ ಮಾಡಿಲ್ಲ, ನಮ್ಗೆ ಅದ್ರದ್ದು ರೂಢಿನೇ ತಪ್ಪದಂಗೆ ಆಗ್ಬಿಟ್ಟೈತಿ. ಇವಾಗ ಅಲ್ಲಿ ಒಂಥರ ಆಟ ಆಡಕ್ ಮಕ್ಳಿಗೆ ಚೆನ್ನಾಗ್ ಅಂತ ಅನಸ್ತಿತ್ರಿ.
आता बी तुझं स्पेलिंग माहित आहे.
ಮ್ಯಾಲೆ ಕೆಳಗ ಅಲ್ಲಿ ಜೋಕಾಲಿ ಹತ್ರ ಅಲ್ಲೆಲ್ಲ ಆಡ್ತಿದ್ರು ಅವರು. ಮತ್ತ ಅಲ್ಲಿ ಮಾನ್ವಿಕ ಅದೆಲ್ಲ ಸಾಲ ಸುಟ್ಟಿ ಇದ್ದಾಗ ಲಕ್ಷ್ಮಿ ಅದ ಅತ್ತಿ ಮಗ ಅದೆಲ್ಲರೂ ಬರ್ತಿದ್ರು. ಅವ್ರಿಗೆ ಒಟ್ಟ ಟಿವಿದ ಅವಶ್ಯಕತೆನೇ ಇರ್ಲಿಲ್ಲ. ಬಟ್ ಇಲ್ಲಿ ನಾನು ಪಾರ್ಕಿಂಗ್ದಾಗ ಹೋಗಿ ಬಿಡಂಗಿಲ್ಲ, ಇಲ್ಲೆಲ್ಲ ಭಾಳ ಪಾರ್ಕಿಂಗ್ನಾಗ ಗಾಡಿಗಳು ಇರ್ತಾವು. ಸೊ ಅದಕ್ಕಂತೇಳಿ ಮತ್ತ ಯಾರ ಗಾಡಿಗಾದ್ರೂ ಸುಮ್ ಕೈ ಹಚ್ಚಿದ್ರು ಹುಡುಗರಿಗೆ ಗೊತ್ತಾಗಂಗಿಲ್ಲ, ಕಂಡಾಪಟ್ಟಿ ಹುಡುಗರು ಒಂದೊಂದು ಟೈಮ್ ತಳಗ ಹೋಗ್ತಾವು. ಒಬ್ರಿಗೊಬ್ರು ಒಂದೊಂದು ಹುಡುಗರು ಮಾಡಿದ್ರು ಮಾಡಿಲ್ಲ ಅಂತ ಸಾಧಿಸ್ತಾವ ಏನಾದ್ರೂ. ಇವ ಒಂಥರ ನನ್ನ ಮಕ್ಕಳು ಕೆಟ್ಟ ಏನಂತಾರೆ ಸಾಫ್ಟ್ ನೇಚರ್ ಇವ್ರದ್ದು. ಮತ್ತು ಹಂಗಾಗಿ ಸುಮ್ಮನೆ ಯಾಕೆ ಬೇಕಾಗೈತಿ ತಳಗಡೆ ಹೋಗಿ ಕಿರಿಕಿರಿ ಅಂತೇಳಿ ನಾ ಜಾಸ್ತಿ ಬಿಡಕ್ಕೆ ಹೋಗಲ್ಲ. ಯಾವಾಗಾದ್ರೂ ಯಾರಾದ್ರೂ ದೊಡ್ಡವರು ತಳಗಡೆ ಕುಂತಿದ್ರು ಮಾಡಿದ್ರು, ನಮ್ಮ ಅತ್ತಿದೇರು ನಮ್ಮ ಐದನೇರು ಇದ್ರು ಅಷ್ಟೇ ಬಿಡ್ತೀನಿ. ಇವಾಗೆಲ್ಲ ಬೇರೆ ಬೇರೆದವ್ರು ಎಲ್ಲರೂ ಇಲ್ಲಿ ಜನರು ಬಂದಿದಾರ ಹಂಗಂತೇಳಿ ನಮ್ಮ ಇದ್ರೊಳಗೆ ನಾವು ಇಟ್ಕೋಬೇಕಂತೇಳಿ ಮಕ್ಕಳನ್ನ ನಾ ಜಾಸ್ತಿ ಕೆಳಗಡೆ ಬಿಡಲಾಗಿಲ್ರಿ. ಮತ್ತು ಅಲ್ಲೆಲ್ಲ ಲೈಟಿಂಗ್ ಲೈಟ್ಗಳು ಇರ್ತಾವು ತಳಗ, ಮತ್ತು ನೀರಿನ ಟಾಕಿ ಅದ.
थोबाड खोलून कसं बसता बघ अजून समोर. हम्म.
ಹಾಗಾಗಿ ನನ್ಗೆ ಅಷ್ಟೊಂದು ಮಕ್ಕಳಿಗೆ ಕೆಳಗಡೆ ಬಿಡೋಕೆ ಇಷ್ಟ ಆಗಂಗಿಲ್ಲ. ನಮ್ಮವ್ರು ಅನ್ನೋರಿದ್ರೆ ಬಿಟ್ಟಿರ್ತೀನಿ ರೀ ಫ್ರೆಂಡ್ಸ್, ಅವ್ರು ಲಕ್ಷ ಕೊಡ್ತಾರ, ಸ್ವಲ್ಪ ಹೆದ್ರಿಕೆ ಏನಿಲ್ಲ. ಹಾಗಾಗಿ ಮ್ಯಾಲ್ಗಡೆನೆ ಅವ್ರಿಗೆ ಬೋರ್ ಆಗಕತ್ತದ. ಈಗ ಸೂಟಿ ಒಂದು ಬೀಳ್ತಾವು, ಈಕಿನ ದಿನ ಎಕ್ಸಾಮ್ ಮುಗ್ದಿಲ್ಲ, ಇನ್ನೊಂದು ಎರಡು ಮೂರು ಐದು ನಾಲ್ಕು ಅದಾವೇನು ಐತದ ಇನ್ನ ಐದದವಲ್ಲ.
मा मम्मा मम्मा,
ಹ್ಞೂ
सहा.
मम्मी,
ಈಗ ಮೊನ್ನೆ ಒಂದು ಮರಾಠಿ ಆಗೈತಿಲ್ಲ, ಮತ್ತು ಅದಕ್ಕಿಂತ ಮುಂಚೆ ಚಿತ್ರಕಲಾ ಆಗೈತಿ.
हम्म. इंग्लिश. हां, शारीरिक.
इंग्लिश आणि गणित,
ಮತ್ತೆ ಆಯ್ತಲ್ಲ, ಎಮ್ ಎ ಎಸ್ ಎರಡು ಅದು, ಇಂಗ್ಲೀಷ ಮರಾಠಿ ಎರಡು ಅದು,
इंग्लिश आणि
ए म ते हां,
ಆರು ಸಬ್ಜೆಕ್ಟ್ ಇರ್ತಾವಿಲ್ಲ, ಮತ್ತೆ ನಾಲ್ಕು ಉಳ್ದು.
अं, ह्याच्या शास शासनाचं पण आहे तर दोन दोन इंग्लिश, दोन दोन गणित, दोन दोन.
ನಮಗಂತ್ರ ಆರು ಇರ್ತಿದ್ವಿ ನೋಡ್ರಿ ಫ್ರೆಂಡ್ಸ. ಈಗ ಏನೇನೋ ಹೇಳ್ತಾಳ ನನ್ನ ಮಗಳು, ಸೊ ಪರವಾಗಿಲ್ಲ. ಮತ್ತೆ ಯಾವ ಐತಾವ ಮುಗಿಲಿ.
हा मम्मी, दीदीची एक्झाम दीदीची एक्झाम संपली की मी पहिलीला येतो.
ಹ್ಮ್ ಈಗ ಮತ್ತೆ ಒಂದೇ ತಗ ಬಂದಿ. ಈಗ
नाही, अजून यू के जीला आहे.
ಈ ಪೇಪರ್ ಬರ್ದಿಲ್ಲ ಯು ಕೆ ಜಿದು ಆತ. ಈಗ ಈಗ ಒಂದೇ ತಗ ಬರ್ತಿ, ಸಾಲ ಚಲೋ ಆಗೋಣ. ನನಗೆ ಎಷ್ಟು ಖುಷಿ ನೋಡ್ರಿ ಒಂದೇ ತಗ ಅನ್ನೋದು. ಈಗ ಅವ್ರಿಗೆ ಒಂದು ಸೌಂಡ್ tv ಬೇಕನ್ನತ್ತಾರ. ಅವಾಗ ಇವಾಗ ಒಂದ್ ಸ್ವಲ್ಪ ಹಚ್ಚಿ ರೂಢಿ ಆಗ್ಬಿಟ್ಟೈತಿ. ಇದ್ದಿಲ್ಲ ಅಂದ್ರೆ ಹೆಂಗಾರ ಹೋಗ್ಬಿಡುತ್ತೆ. ಈಗ ಇದ್ದನು ಮತ್ತೆ ಅದನ್ನ ಮಿಸ್ ಮಾಡ್ಕೊಳೋದಂದ್ರ ಮಕ್ಳಿಗೂ ಸ್ವಲ್ಪ ಕಷ್ಟ ಆಕತೈತಿ. ಇನ್ನೊಂದ್ ನಾಲ್ಕು ದಿನ ಹೋಲ್ರಿ, ಅವರು ತಂದು ಕೊಡ್ತೀನಿ ರಿಪೇರಿ ಕೊಟ್ಟಾರಂತ. ಅದೇನೋ ಒಂದು ಸಾಮಾನ ಹೋಗೈತಿ, ತರಕ ಹಾಕಿನಂತ ಹೇಳ್ಯಾರಂತ. ಹಂಗಾಗಿ ಇವತ್ತ ನಾನು ಅನ್ಕೋಂತ ಹೊಂಟೈತದು. ಇವ್ರಿಗೆ ಒಟ್ಟ ಖುಷಿ ಅಂತ ಅನಿಸ್ತದ tv ನೋಡೋದಕ್ಕೆ. ಈಗ ನಾನು ಡಾಟಾ ಕನೆಕ್ಟ್ ಮಾಡ್ಕೊಡ್ತಿದ್ನಲ್ಲ,
हम्म.
केबल बसवल्यावर डाक्टर केबल बसवल्यावर
ಹಂಗಾಗಿ ಈ ಸರಿ ಕೇಬಲನ್ನೇ ಕುಂಡ್ರಸ್ ಅಂತ ಹೇಳ್ತೀನಿ ರೀ. ನಾನು ಹೋಗ್ಲಿ ಖರ್ಚು ಹೆಚ್ಚು ಇರ್ತದ ಅಂತೇಳಿ ಅಲ್ಲಿ ಹೋದಾಗಿಂದ ಟಿವಿದು tv ಸಂಪರ್ಕನೇ ಹೋಗಿಲ್ಲ.
mummy, tv बसवल्यावर
ನೀ ನಡು ನಡು ಬರ್ಬೇಡ ನೀನು. ಚಂತನ ಮಮ್ಮಿ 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 ಅದ್ರಾಗ ಕ್ಯಾಮ್ರಾ ಆನ್ ಮಾಡಿದಂದ್ರೆ ನನ್ನ ಮಗುನ್ ತೀರನೇ ಇರ್ತೈತಿ ನೋಡ್ರಿ ಫ್ರೆಂಡ್ಸ್, ಎಮ್ಮಿ ಎಮ್ಮಿ ಅಂತೇಳಿ. ಓಕೆ, tv clarity ಸಿಕ್ತಲ್ಲ. ಸೊ ಡೀಟೇಲಾಗಿ ಹೇಳಕ್ ಹೋಗದೆ ಇದ್ರು ನಿಮ್ಗೆ ಸಮಾಧಾನಕ್ಕೆ ನನ್ನ ಸಮಾಧಾನ ಅಷ್ಟೇ ನನಗೆ ಹೇಳಕ್ ಸಾಧ್ಯ ಆಗಿದ್ದು. tv ಕೆಟ್ಟೈತ್ರಿ, ರಿಪೇರಿ ಕೊಟ್ಟಿವಿ, ಇಷ್ಟ ನೋಡ್ರಿ.
कट कर.
ಆ ಚಾಲು ಮಾಡು.
काय कुठलं?
ಇದು ಎದ್ರ ಮ್ಯಾಗೆ ತಪ್ಪೋದು, ಸೆಲೆ ಮ್ಯಾಗೈತೆ, ಎದ್ರ ಮ್ಯಾಗೈತೆ? ಬಿಡು ಬಿಡು ಬಿಡು, ಎದ್ರ ಮ್ಯಾಗೈತೆ ಅದು?
लाईट मध्ये,
ಇಲ್ಲ ಇಲ್ಲ,
सेल मध्ये, ह्याला सेल नाही आहे, सेल नाही ह्याला.
ಹಾಂ ಸೇಲ್ ಇಲ್ರಿ, ಅದು ಎದ್ರ ಮ್ಯಾಗೆ ಐತಂತೆ ಅಂತ ನೋಡ್ರಿ. ಪಿಲ್ಲೆ ಹೇಳ್ತಿದ್ನಿ ದಿನ ಸಂಕ್ರಮಣದಾಗ ತೊಗೊಂಡು ಬಂದೀನಿ ನೋಡ್ರಿ ಫ್ರೆಂಡ್ಸ.
गड्ड्यामध्ये
ಹ್ಞೂ ಐವತ್ತು ರೂಪಾಯಿ ರೀ. ಎಲ್ಲ ಲೈಟ್ ಬಂದ್ ಮಾಡಿದ್ರು ಇದು ಒಂದು ಹಚ್ಬಿಟ್ರೆ ಎಷ್ಟು ಚಂದ ಅಂದ್ರೆ ಅಷ್ಟು ಚಂದ ಬೆಳಕು ಬರ್ತದೆ ನೋಡ್ರಿ.
पन्नास रुपये.
ಇಡೀ
तो ग्रीन कलर गॅस असता मम्मा, पूर्ण घराला.
ವೈಟ್ ಕಲರ್ ಚಂದ ಬೆಳಕು ಬರ್ತದೆ, ಗ್ರೀನ್ ಕಲರ್ ಬೀಳಲ್ಲ ಫ್ರೆಂಡ್ಸ್. ಇದು ಕೊಟ್ಟಿದ್ದು ಐವತ್ತು ರೂಪಾಯಿ ರೀ, ಪರವಾಗಿಲ್ಲ ರೀ ಫ್ರೆಂಡ್ಸ. ತಿಂಗ್ಳಿಗೆ ಹತ್ತು ರೂಪಾಯಿ ಅಂದ್ರೆ ಐದು ತಿಂಗಳಿಗೆ ಐವತ್ತು ರೂಪಾಯಿ ಬಂದಂಗೆ ಆಯ್ತು ನೋಡ್ರಿ. ಒಳ್ಳೆ ಹೋಗಿ ತರ್ಬೇಕು ಇನ್ನೊಂದು ಎರಡು ಬೆಡ್ರೂಮ್ದಾಗ ಕಂದಿಲ್ ಟೈಪ್ ಡಿಸೈನ್ ನೋಡಂತ ಅನ್ಕೊಂಡ್ವಿ, ಬಟ್ ತರಲೇ ಎಲ್ಲ ಹೋಗೋದೆ ಅಲ್ಲಿ ನೋಡ್ರಿ. ಇದು ಎದ್ರ ಮ್ಯಾಗ ಅಂತ ಹೇಳ್ತಾರೆ ನೋಡ್ರಿ ಫ್ರೆಂಡ್ಸ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ, ನನಗೆ ಪಟಕನಿಗೆ ಹೇಳಕ್ಕೆ ಬರೋವಲ್ತು. ಹಾಗೇನೆ ನಿನ್ನೆ ಇದು ಪೂಜೆ ಮಾಡಿ ಕಟ್ಟಿದ್ದೆ ನೋಡ್ರಿ. ಹಾಗೆ ಊದಿನ ಕಡ್ಡಿ ಮತ್ತು ಇದು ಧೂಪಿಂದ ಹೊಗೆ ತೋರಿಸಿ ನೋಡ್ರಿ. ಸಾಯಂಕಾಲ ಧೂಪ ಹಾಕಿದ್ನೆಲ್ಲ, ಧೂಪಿನ ಹೊಗೆ ಇದು ತೋರ್ಸಿನಿ ನೋಡ್ರಿ. ಸೈಡಿಗೆ ಇಡ್ತೀನಿ ಇಲ್ಲೇ ಬಾಕ್ಲು ಮುಂದೆ ಒಂಚೂರು ಗಾಳಿಗೆ ಈ ಕಡೆ ಆರೈತೆ ನೋಡ್ರಿ. ಇದು ನಾನು ತೆಂಗಿನಕಾಯಿದು ಚಿಪ್ಪಿನಿಂದ ಹಾಕ್ತಿದ್ದೀನಿ ರೀ ಫ್ರೆಂಡ್ಸ, ಬಟ್ ಖಾಲಿಗೆ ತೆಂಗಿನಕಾಯಿ ಚಿಪ್ಪಿಂದು ಬೆಂಕಿ ಮಾಡೋದಕ್ಕೆ. ಹಾಗಾಗಿ ರದ್ದಿ ಹಾಳೆ ಇರ್ತಾವೆ ನೋಡ್ರಿ, ಅದ ಹಾಳೆನೇ ಇಮಿಡಿಯೇಟ್ಲಿ ಹಂಗೆ ಸ್ವಲ್ಪ ಸುಟ್ಟು ಅದಕ್ಕೆ ಲೋಬಾನ ಹಾಕಿ ನೋಡ್ರಿ. ಪರವಾಗಿಲ್ಲ, ಒಂಚೂರು ಹೊಗೆ ಆಯ್ತು ರೀ, ಧೂಪಿನ ಹೊಗೆ ಆಯ್ತು. ಸಣ್ಣಗ ಪೌಡ್ರ್ ಮಾಡಿ ಕುಟ್ಟಿ ಇಟ್ಟಿದ್ನ್ಯಾ, ಹೊಗೆ ಆಯಿತು. ಏ ಪಿಲ್ಲೆ, ಅಲ್ಲಿ ಏನು ಗೆನ್ಸಿದ್ ನೀನು?
मम्मी दीदी म्हणली ना थोडीशी म्हणे.
ಎಲ್ಲಿಟ್ಟಿ ಅಮ್ಮವ್ವ? ನೀ ಎಲ್ಲಿಟ್ಟಿ? ನೀ ತಗೋರಲ್ಲ. ಅವ ಒಂದು ಕಿತ್ತಂದ್ರೆ ಹೊಸ ಕಿತ್ತಿಡ್ತಾನೆ ಮನೇನು.
मला लावते म्हण, लावते म्हण मला. ओसू
ಒಂದು ಜಾಗನೇ ಇಡ್ಬೇಕಿಲ್ಲ ಮವು, ಎಲ್ಲ ಕಡೆ ಅದೇ ಮಾಡ್ತೀರೇನು? ಹಾಂ,
ज्वेलरी.
ಅಡಿಗೆ ಸದ್ಯ ಏನು ಮಾಡ್ಬೇಕಪ್ಪ, ದಿನ ಒಂದೊಂದು ಏನು ಮಾಡ್ಬೇಕು ಏನು ಮಾಡ್ಬೇಕು ಏನು ಮಾಡ್ಬೇಕು ಅನ್ನೋದು ಹೆಣ್ಮಕ್ಳು ಟೆನ್ಷನ್ ಅಂತೂ ಇದ್ದೇ ಇರುತ್ತೆ ನೋಡ್ರಿ ಫ್ರೆಂಡ್ಸ್. ಫ್ರಿಜ್ ತುಂಬಿ ಕಾಯಿಪಲ್ಲೆ ಇತ್ತಂದ್ರೆ ಏನು ಟೆನ್ಷನ್ ಇರಲ್ರಿ, ಏನರ ಒಂದು ಇರುತ್ತೆ ಮಾಡ್ತಿ.
तू तू ना तू ना काय बी करू नको, काय बी करू नको, फक्त फक्त एक कर पैसा.
ಹ್ಞೂ, ಪಾಯಸ ಪಾಯಸಕ್ಕೆ ಈಗ ಹಾಲು ಕಾಲೋದಿಲ್ಲಪ್ಪು, ಶಾವ್ಗಿನೂ ಇಲ್ಲ.
हा हा
ತರಮ್ಮ ತಂದು ಮಾಡಮಂತ. ಹಾಂ, ಇದು ತಂದ ತಾನೇ ಹರ್ಕೊಳಣಂತ ನೋಡ್ರಿ.
पिझ्झा करती हा मम्मी पिझ्झा
ಹ್ಞೂ ಹ್ಞೂ ಪಿಜ್ಜಾ ಮಾಡೋದು ಯಾವಾಗ ಏನು ಬೇಕನ್ನೋದು ಅದಕ್ಕೆ ಕೇಳ್ತಾನ್ರಿ ಮಗ. ಅದಕ್ಕೆಲ್ಲ ಐಟಮ್ಸ್ ಇದ್ರೆ ಮಾಡ್ಬೋದು.
होत नाही हाय की आयटम आहे की एवढं फक्त कोशिंबीर लागतं, अजून टमाटी
ನೋಡಮ್ಮ, ನಾ ಏನರ ಒಂದು ಮಾಡ್ತೀನಿ ಸುಮ್ಕೊಂಡು. ಅದಕ್ಕೆ ಏನೇನು ಬೇಕು ಕೇಳಂತಿರ್ತಾನ್ರಿ, ಏನರ ಮಾಡಬೇಕು ಮಮ್ಮಿ ಮಾಡಂತಾನ. ಅದಕ್ಕೆ ಅದು ಇಲ್ಲಪ್ಪ ಇದಿಲ್ಲಪ್ಪ ಅದು ಬೇಕು ಇದು ಬೇಕು ಅಂತಿರ್ತೀನಲ್ಲ, ಏನೇನು ಬೇಕು ಕೇಳು ಅದಕ್ಕಂತಾನ.
फक्त तुला हे कोशिंबीर
ಅದಕ್ಕೆ ತಂದು ಕೊಡೋರಂಗೆ ಏನೇನು ಬೇಕು ಕೇಳು, ಏನೇನು ಬೇಕು ಕೇಳು ಅಂತ ಹೇಳ್ತಾನ್ರಿ ಮಗ.
कोशिंबीर कोशिंबीर टमाटी कांदा
ಹ್ಞೂ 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 <laughs> ಸಾಸ್ಗಳಿಲ್ಲ ಪಜ್ಜಿ ಅದಕ್ಕೆ.
सॉस सॉस लागत नाही,
ಹ್ಞೂ ಹ್ಞೂ
लय छान.
ನನ್ನ ಮಕ್ಳಿಗೆ ಪಿಜ್ಜಾ ಪಿಜ್ಜಾ ಅಂತೇಳಿ ಲಾಸ್ಟ್ ಟೈಮ್ ಒಮ್ಮೆ ಯಾವಾಗ ಕರ್ಕೊಂಡು ಹೋಗಿತ್ರಿ, ತಿನ್ನಲಿಲ್ಲ ಅವರು. ಬೇರೆದವ್ರು ಅದು ಹಿಂಗೆ ಹರ್ದರ್ ತಿನ್ನೋದು ನೋಡಿ ಲೊಳೆ ಲೊಳೆ ಥರ ನೋಡಿ ಒಲ್ಲೆ ಅಂತಂದರು.
पप्पा ते पप्पा तर म्हणले ते
ಹ್ಞೂ ಹ್ಞೂ
ते पिझ्झा करायचं मशीन होतं, चुरमुरे बनवले पप्पा.
ಹ್ಞೂ ಪುನಃ ಮತ್ತೆ ಕಡೆಯಿಂದ ಆರ್ಡ್ರ್ ಮಾಡಕಚ್ಚ ನಾಳೆಗೆ, ಇವತ್ತು ಬೇಡ ನಾಳೆಗೆ, ನಾಳೆಗೆ ನಾಳೆಗೆ.
हा पप्पा म्हणले नको, पार्टी देती म्हणली.
ಹಾಂ, ಪುನಃ ಮತ್ತೆ ಬಾವು ಎದ್ರದು
पप्पा म्हणले मला म्हणली होती. पप्पा म्हणले नको चिपे
ಬೇಡ. ನಾ ಆನ್ಲೈನ್ ನಾ ನನ್ಗೆ ಆನ್ಲೈನ್ದಾಗ ಆರ್ಡ್ರ್ ಮಾಡಕ್ಕೆ ಬರಂಗಿಲ್ಲ ರೀ ಫ್ರೆಂಡ್ಸ್. ಅದ್ರದ್ದೆಲ್ಲ ನನ್ನ ಬಲ್ಯಕ್ಕೆ ಆ್ಯಪೂ ಇಲ್ಲ, ನಾ ಜಾಸ್ತಿ ಇಟ್ಕೊಂಡು ಹೋಗ್ಕೊಂಡು ಹೋಗಲ್ಲ.
कोणाला येत आहे
ಆಕೆಗೆ ಪೇ ಮಾಡ್ತೀನಿ ಅಮೌಂಟನ್ನು, ಆನ್ಲೈನ್ ಪೇ ಮಾಡ್ತೀನಿ ಪೂನಮ್ನ ಹತ್ರ. ಅದನ್ನು ಅಡ್ರೆಸ್ ಅದನ್ನೆಲ್ಲ ಆಕೆ ಏನರ ಏನರ ತರಿಸ್ತಿರ್ತಾಳ್ರಿ ಆನ್ಲೈನ್, ಹಿಂಗೆ ಕೈ ಪಲ್ಯ ಗಿಲ್ಲೆ ಎಲ್ಲ.
उद्या उद्या उद्या
ಹ್ಞೂನಪ್ಪು, ಹ್ಞೂ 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 ಒಂದೇಳೆ ಬಿಟ್ರೆ ಆತು ನೋಡ್ರಿ ಫ್ರೆಂಡ್ಸ್, ತಲೆ ಚಿಟ್ಟು ಮಾಡಿ ಇಟ್ಟು ಬಿಡ್ತಾನೆ ನಮ್ಮ ಪಿಲ್ಲಿ ಅಂತ್ರೂ. ಒಂದು ನಾಲ್ಕು ಅಂದ್ರೆ ನಾಲ್ಕು ಬಂಡೆ ಅದಾವೆ ರೀ, ಒಂದು ನಾಲ್ಕು ಬಾಂಡೆ ಅದಾವು.
ಬ್ಯಾಸ್ಗಿಗೆ ಸ್ವಲ್ಪ ಬಾಂಡೆ ಭಾಳ ಬಿಡಲಾಗೇನ್ರಿ, ನಾಲ್ಕು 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 ಬೀಳೋಣ ತಿಕ್ಕಿ ಬಿಡಾಕತ್ತೀನಿ. ಇಲ್ಲಿಕ ಒಣಗಿದಂಗೆ ಆಗ್ಬಿಡ್ತಾವ್ರಿ, ಜಾಸ್ತಿ ಟೈಮ್ ಹಿಡಿತಾವೆ. ಸಿಂಪಲ್ ವಿಡಿಯೋ ಇವತ್ತಿನಂತೂ. ರೆಸಿಪಿ ಅದನ್ನ ಏನು ನಾವು ಶೇರ್ ಮಾಡ್ಕೊಳಕ್ಕೆ ಆಗವಲ್ದಾಗೈತ್ರಿ ಮೊದ್ಲಿನ ಥರ. ನೋಡ್ರಿ, ನಾನು ಜಡಿ ಹಾಕೊಂಡಿನಿ, ಕೂದಲು ಉದ್ದು ಬಂದಾವು. ಬಟ್ ಮೊದ್ಲಿನ ಥರ ಹಿಂಗೆ ಲೈಟ್ ವೇಟ್ ಅನ್ಸಲ್ಲ ಈಗ ಕೂದಲ ಸ್ವಲ್ಪ ವೇಟ್ ಅಂತ ಅನ್ಸಕತ್ತಾವ ನೋಡ್ರಿ. ಅದಕ್ಕೆಲ್ಲ ಕ್ರೆಡಿಟು ಅಗಸೆ ಬೀಜದ ಜೆಲ್ ಏನು ಹಚ್ಕೊಳತ್ತೀನಿ ನೋಡ್ರಿ, ಅದಕ್ಕೆ ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ. ಯಾಕಂದ್ರೆ ಉದ್ರೋದು ಕಡಿಮೆ ಆಗ್ಯಾವು, ಮತ್ತು ಸ್ವಲ್ಪ ಕೂದಲ ತಿಕ್ಕಂತ ಅನ್ಸಾಕತ್ತಾವ, ಮತ್ತು ಶೈನಿಂಗ್ ಆ್ಯಂಡ್ ಸಿಲ್ಕಿ. ನೀವು ಟ್ರೈ ಮಾಡ್ರಿ ಫ್ರೆಂಡ್ಸ, ಏನು ಖರ್ಚು ಭಾಳ ಏನಿಲ್ಲ ನೋಡ್ರಿ. ತುಂಬ ಅದು ಇದು ಶಾಂಪುಗಳಿಗೆ ರೊಕ್ಕ ಹಾಕೋದಕ್ಕಿಂತ ಮನೆಯೊಳಗನೆ ನಾವೇ ಕೈಯಾರೆ ಮಾಡಿಕೊಂಡು ಅದು ಚಲೋ ಆಗುತ್ತಾ ಅಂತೇಳಿ ಒಂದು ಮೈಂಡ್ನೊಳಗೆ ನಾವು ಫಿಕ್ಸ್ ಮಾಡಿಕೊಂಡು ಮಾಡಕ್ಕೆ ಚಾಲೂ ಮಾಡಿದ್ರೆ ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ ನೋಡ್ರಿ. ಆದ್ರೆ ಲೇಟ್ ಆಗ್ಬೋದು. ಈಗ ನಾನು ಮಾಡಕತ್ತೆ ಈಗ ಮೂರು ತಿಂಗಳು ಆಗ್ತಾ ಬಂತು ಬಿಡ್ರಿ ಫ್ರೆಂಡ್ಸ. ಹಂಗಾಗಿ ಒಮ್ಮೆಲೆ ಯಾವುದು ರಿಸಲ್ಟ್ ಸಿಗಲ್ಲ ನಮಗೆ, ಸ್ವಲ್ಪ ಲೇಟ್ ಆಗುತ್ತೆ ನೋಡ್ರಿ. ಹ್ಞೂ ತಿಳಿದವ್ರು ಹೇಳ್ತಾರಲ್ಲ, ತುಪ್ಪ ತಿನ್ನೋಣ ರೂಪ ಬರಂಗಿಲ್ಲ ಅಂತೇಳಿ. ಹಂಗೆ ಈಗ ತಿಕ್ ತಿಕ್ಕಿ ಎಲ್ಲ ಈ ಈ ಒಂದು ಇದ್ರ ಮ್ಯಾಗ ಇಟ್ಕೊಂತೀನಿ ರೀ. ಎಲ್ಲ ಹೊಸು ತಿಕ್ಕೋದಾದ್ಮೇಲೆ ಮತ್ತೆ ಸಿಂಕಿನಾಗ ತೊಗೊಂಡು ತೊಳೆದು ತೊಳೆದು ಒಳ್ಳೆದ್ರಲ್ಲಿ ನೀರು ಇಟ್ಕೊಂತೀನಿ. ವಿಡಿಯೋ ಲೆಂತಿ ಆಗ್ತದೆ ರೀ ಫ್ರೆಂಡ್ಸ. ಮೊದಲು ಇಷ್ಟು ಬಾಂಡೆಗಳು ಎಲ್ಲ ತೊಳ್ಕೊತೀನಿ, ತೊಳ್ಕೊಂಡು ಸಿಗ್ತೀನಿ. ಇವ ನಾಲ್ಕು ಬಾಂಡೆ ತಿಕ್ಕಿ ನೋಡ್ರಿ, ಈ ಥರ ನೀರು ಇಳಿತಾವು. ಬ್ಯಾಸ್ಗ್ಯಾಗ ಏನು ಲೇಟ್ ಆಗಂಗಿಲ್ಲ, ಲಘು ಲಘು ಒಣಗಿ ಬಿಡ್ತಾವೆ. ಹಾಗೆಯೇ ಇದೊಂದು ಹಂಡೆ, ಇದೊಂದು ಟಾಕಿ ಕುಡಿಯೋ ನೀರು ಉಳ್ದ ನೋಡ್ರಿ ಫ್ರೆಂಡ್ಸ. ಫಿಲ್ಟ್ರು ಕುಂಡ್ರಿಸ್ಬೇಕಂದ್ರೂ ನಮಗೆ ಈಗ ಎಲ್ಲ ಅದು ಸೆಟ್ ಆಗಂಗಿಲ್ಲ. ಈಗ ಅನ್ಕತ ಎಷ್ಟು ದಿನ ನಡೀತದ ಪಾರ್ಕಿಂಗ್ದಾಗ ಅಷ್ಟು ದಿನ ನೀರು ಲಿಫ್ಟಿನಾಗ ಏನು ತೊಗೊಂಡು ಬರ್ತೀವಿ, ನಡೀತದ ಅಂತೇಳಿ ಹಾಗೆ ಬಿಟ್ಟಿವಿ ರೀ. ಸುಮಾರು ಜನರು ಫಿಲ್ಟ್ರ್ ಕುಂಡ್ರಿಸಿದ್ರು ನೀರು ಟೇಸ್ಟ್ ಆಗಲ್ಲಾಗ್ಯಾವ ಅಂತೇಳಿ ಕೆಳಗಡೆನೂ ಬಂದು ಒಯ್ಯರು ಅದಾರ ಇಲ್ಲಿ ಪ್ಲಾಟ್ನೊಳಗೆ, ಅಪಾರ್ಟ್ಮೆಂಟ್ನೊಳಗೆ. ಹಾಗಾಗಿ ನೋಡೋಣ, ಮುಂದೆ ಮುಂದೆ ಫ್ಯೂಚರ್ದಾಗ ಕುಂದ್ರಿಸ್ಬೇಕಾಗಿರೋ ಅವಶ್ಯಕತೆ ಬಂತು ಅಂದ್ರೆ ಕುಂಡ್ರಿಸ್ತೀವಿ.
मा,
ಅಲ್ಲಿವರೆಗೂ ಈ ಸದ್ಯಕ್ಕೆ ನ್ಯಾಚುರಲಾಗಿ ನೀರು ಕುಡಿತೀವಿ.
तू तुझं तुझं काम कर, मी तुला छान चित्र काढून दाखवतो.
ಏನು ಮಾಡ್ತಿ?
छान चित्र काढून दाखवतो.
ಯಾವುದು?
दाखवतो का तुला?
ಕೊತ್ತ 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 ಕೊತ್ತಾ ಬಂದ ಬಿಡ್ತಾ ನೋಡ್ರಿ, ಕ್ಯಾಮ್ರಾ ಆನ್ ಮಾಡೋಣ. ಓಕೆ ಫ್ರೆಂಡ್ಸ್, ಏನನ್ನು ಶೇರ್ ಮಾಡ್ಕೊಳಕ್ಕೆ ಆಗವಲ್ತು. ಮೊದ್ಲಿನ ಥರ ಸ್ವಲ್ಪ ಆಕ್ಟಿವ್ ಅನ್ನೋದು ಕೂಡ ಕಡಿಮೆ ಆಗೈತಿ. ಆದ್ರೂ ಇದ್ದಿದ್ರೊಳಗನೆ ಸರಿಪಡಿಸ್ಕೊಂಡು ಅನುಸರಿಸ್ಕೊಂಡು ನಿಮ್ಗೆ ಖುಷಿಯಾಗಿ ಬ್ಲಾಗ್ಗಳನ್ನ ಕೊಡೋದಕ್ಕೆ ಪ್ರಯತ್ನ ಮಾಡಾಕತ್ತೀನಿ. ಹೆಂಗೆ ಬರಾಕತ್ತಾವ ವ್ಲಾಗ್? ಮೊದ್ಲಿನಕಿನ್ನ ಬೆಸ್ಟು ಇನ್ನು ಮೊದ್ಲಿಂದ ಒಳ್ಳೇದಿತ್ತು, ನಿಮ್ಗೆ ಹೆಂಗೆ ಅನ್ಸುತ್ತ, ನಿಮ್ಮ ಅಭಿಪ್ರಾಯನ ನನಗೆ ಕಮೆಂಟ್ ಮಾಡಿ ಬರ್ದಕ್ಕರ್ದ ನಾ ತಿಳಿಸ್ಬೇಡ್ರಿ. ಪ್ರತಿಯೊಬ್ಬರು ಕಮೆಂಟನ್ನು ನಾ ಓದಾಕತ್ತೀನಿ, ನನಗೆ ರಿಪ್ಲೈ ಕೊಡೋಕೆ ಆಗವಲ್ತು. ಯಾಕಂದ್ರೆ ಸ್ವಲ್ಪ ನಾನು ಫಿಸಿಕಲಿನೂ ವೀಕ್ ಆಗ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಿ, ನಾನೇನು ಹೇಳೋದೇ ಬೇಕಾಗಿಲ್ಲ. ಹಂಗನೇ ಸ್ವಲ್ಪ ಮೆಂಟಲಿ ಸಪೋರ್ಟು ಕೂಡ ಯಾಕೋ ಸ್ವಲ್ಪ ನನಗೆ ಯಾರ ಕಡೆಯಿಂದನೂ ಇಲ್ಲ ಅಂತ ಅನ್ಸಕತ್ತೈತಿ. ನನಗೆ ಯೂಟ್ಯೂಬ್ ಫ್ರೆಂಡ್ಸ್ ಏನಿದ್ದಾರೆ ನೋಡ್ರಿ, ಸಿಕ್ಕಾಪಟ್ಟೆ ಜನ ನನ್ಗೆ ಭಾಳ ಒಂದು ಮೋಟಿವೇಶನ್ ಮಾತು ಹೇಳ್ತಾರ. ಕೆಲವು ಸಮಯದೊಳಗೆ ನನ್ನೂರು ಅಂತ ಯಾರು ನನ್ನ ಸಂಬಂಧಿಕರು ಅದಾರಲ್ಲ, ಅವ್ರಕಿನ್ನ ಹೆಚ್ಚಿಗೆ ನನಗೆ ನನ್ನ ಯೂಟ್ಯೂಬ್ ಫ್ರೆಂಡ್ಸ್ ಜೊತೆಗೆ ಸ್ವಲ್ಪ ನನಗೆ ಶೇರ್ ಮಾಡ್ಕೊಳೋದಿಕ್ಕೆ ಕಂಫರ್ಟಬಲ್ ಫೀಲ್ ಅಂತ ಅನಿಸ್ತೈತಿ ನೋಡ್ರಿ. ಈಗ ನಮ್ಮ ಸಂಬಂಧಿಕರಾಗಿರ್ಬೋದು, ಮತ್ತು ಅಂದ್ರೆ ಹೆಂಗೆ ಹೇಳಿ ನಿನಗೆ, ನಮ್ಮ ಮಂದಿ ಮಕ್ಳಕಿನ ನನಗೆ ಯೂಟ್ಯೂಬ್ದಾಗ ಏನು ಈಗ ಪರಿಚಯ ಆಗ್ತಾ ಇದಾರಲ್ರಿ ನನ್ಗೆ ಸಿಸ್ಟರ್ಸ್ಗಳು, ಒಂಥರ ನನ್ನ ಫೀಲಿಂಗ್ಸ್ಗೆ ಅವರು ಒಳ್ಳೆ ರೀತಿಯಾಗಿ ಮಾತಿನ ಮುಖಾಂತರ ರಿಯಾಕ್ಟ್ ಮಾಡ್ತಾರ, ಒಂದು ಮೆಂಟಲಿ ಸಪೋರ್ಟ್ ಕೊಡ್ತಾರ. ಯಾಕೋನೇ ಗೊತ್ತಿಲ್ರಿ, ನಿಮಗೂ ಹಿಂಗಾಗುತ್ತನೋ ಕೆಲವು ಸಂದರ್ಭದೊಳಗೆ. ಅಂದ್ರೆ ಇನ್ನೊಬ್ರ ಹತ್ರ ಹಿಂಗೆ ಹೇಳ್ಕೊಳೋದಕ್ಕೆ ಕಂಫರ್ಟಬಲ್ ಫೀಲ್ ಆಗುತ್ತಾ, ಮತ್ತು ನಮ್ಮವ್ರು ತಮ್ಮವ್ರು ಅನ್ನೋರ್ ಜೊತೆಗೆ ಹೇಳ್ಕೊಳೋದಕ್ಕೆ ಏನೋ ಒಂಥರ ಅದು ಮುಜುಗರನೋ ಭಯನೋ ಏನೋ ಮರ್ಯಾದೆ ಪ್ರಶ್ನೆನೋ ಏನೋ ಅವ್ರ ಹತ್ರ ಹೇಳ್ಕೊಂಡ್ರೆ ನಾವು ನಮ್ಮನ್ನ ಕೀಳಾಗಿ ಕಾಣ್ತಾರನ್ನೋ ಅಂತ ಒಂದು ಹಿಂಜರಿಕೆನೋ ಏನೋ ಒಟ್ಟು ಗೊತ್ತಿಲ್ಲ, ಏನೇ ಇರಲ್ಲಕ್ಕ. ಯಾವುದೋ ಒಂದು ವಿಷಯನ ಶೇರ್ ಮಾಡ್ಕೋಬೇಕಂದ್ರೆ ಅದು ನಮ್ಮ ನಮ್ಮ ಮಂದಿಗೆ ಮಾಡಿ ಹೇಳ್ಕೋಬೇಕು, ಇನ್ನೊಬ್ರಿಗೆ ಹೇಳ್ಕೋಬಾರ್ದು ಅನ್ನೋದು ಒಂದೊಂದು ಸಂದರ್ಭದೊಳಗೆ ಅದು ಪ್ರಶ್ನೆನೇ ಬರಂಗಿಲ್ರಿ. ನಮ್ಮ ಭಾವನೆಗಳನ್ನ ಯಾರು ಅರ್ಥ ಮಾಡ್ಕೋತಾರ, ನಮ್ಮ ಒಂದು ಫೀಲಿಂಗ್ಸ್ಗಳಿಗೆ ಯಾರು ಒಂದು ಅದನ್ನ ಒಳ್ಳೆ ರೀತಿಯಾಗಿ ನಮ್ಗೆ ನಮ್ಗೆ ಬೇಕಾದ ಥರ ನಮ್ಗೊಂದು ಸಲಹೆ ಕೊಡೋದಿರ್ಬೋದು, ಒಂದು ಸಾಂತ್ವನ ಹೇಳೋದಿರ್ಬೋದು, ಈ ಥರ ಎಲ್ಲ ಮಾಡ್ತಾರಲ್ಲ, ಆವಾಗ ಅವ್ರ ಜೊತೆಗೆ ನಮ್ಗೆ ಹೆಚ್ಚಿನ ಬಾಂಡಿಂಗ್ನ ಬೆಳಿತೈತಿ. ನಿಜ ನನಗೆ ಯೂಟ್ಯೂಬ ಸ್ನೇಹಿತರು, ನನ್ನ ಸಿಸ್ಟರ್ಸು, ಅಕ್ಕ ತಂಗಿಯರು ಎಲ್ಲರೂ ನನಗೆ ಭಾಳ ಅಂದ್ರೆ ಮೆಂಟಲಿ ಸಪೋರ್ಟ್ ಕೊಡಕತ್ತೀರಿ. ಫೋನ್ದಾಗ ಒಂದು ಕೆಲವು ಒಂದೊಂದು ದಿನ ಅಂತೂ ಹಚ್ಚಕತ್ರ ಅಂದ್ರೆ ಏಳು ಎಂಟು ಮಂದಿ ಒಂದೇ ದಿನ ನನ್ಗೆ ಹಚ್ಚಿ ಬಿಡ್ತಾರ. ಭಾಳ ಜನರಿಗೆ ನಂಗೆ ನಂಬರ್ ಕೊಡೋಕೆ ಆಗವಲ್ತು, ಬಟ್ ಅಗ್ದಿ ಎಲ್ಲರೂ ಬೆಸ್ಟಿನೇ ಇದಾರ. ಬಟ್ ಫುಲ್ ಜಾಸ್ತಿ ಹಿಂಗೆ ನನ್ನ ಜೊತೆ ಮಾತಾಡಬೇಕು ಅನ್ನೋ ಹಂಬಲ ಇದ್ದವರು ನನಗೆ ಎಲ್ಲ ರೀತಿಯಿಂದನೂ ನನಗೆ ಕೇಳ್ಕೊಂಡು ಕಾಂಟ್ಯಾಕ್ಟ್ ಮಾಡಿ ಫೋನ್ ಹಚ್ತಿರ್ತಾರ. ಒಂದೊಂದು ದಿನ ಯಾರೂ ಹಚ್ಚಂಗಿಲ್ಲ, ಬಟ್ ಒಂದೊಂದು ದಿನ ಹಚ್ಚಕತ್ರ ಅಂದ್ರೆ ಏಳು ಎಂಟು ಮಂದಿ ಹತ್ತು ಮಂದಿ ಒನ್ ಬೈ ಒನ್ ಒಬ್ಬರು ದಿನ ಮಾತಾಡೋದ್ರಾಗ ಇನ್ನೊಬ್ರದ್ದು ವೇಟಿಂಗ್ ಇರ್ತೈತಿ, ಆ ಥರ ಆಗ್ತದ. ಅವತ್ತಿನ ದಿನ ಫುಲ್ ಖುಷಿ ಅಂತ ಅನಿಸ್ತೈತಿ. ನಾವೆಲ್ಲೋ ಅವರೆಲ್ಲೋ, ಬಟ್ ವಿಡಿಯೋ ನೋಡಿ ನಮ್ಗೆ ಇಷ್ಟೊಂದು ಹಚ್ಕೊಂತಾರಲ್ಲ, ಅದೊಂದು ಖುಷಿ ಪ್ರೀತಿ ಒಂದು ನನ್ನ ಮನಸ್ಸಿಗೆ ಸಮಾಧಾನ ಇದ್ದೇ ಇರ್ತೈತಿ. ಸೊ ನೀವು ಕೂಡ ಏನೇ ಇರ್ಲಕ್ಕ ಅಬ್ಸರ್ವ್ ಮಾಡಿ ನನಗೆ ಕೇಳ್ತೀರಿ, ಕ್ವಶನ್ ಹಾಕ್ತೀರಿ. ನಿಮ್ಮೆಲ್ಲರಿಗೂ thank you so much. But ಸಾಧ್ಯ ಆದಷ್ಟು ನಿಮ್ಗೆ ಒಳ್ಳೆ ರೀತಿಯಾಗಿ ವಿಡಿಯೋಗಳನ್ನ ನಾನು ಒಬ್ಬಳೇ ಎಲ್ಲನೂ ಹ್ಯಾಂಡಲ್ ಮಾಡಬೇಕು, ನೀವ ನೋಡ್ತಿರ್ತೀರಿ. ಆದಷ್ಟು ನಾನು ನಿಮ್ಗೆ ಖುಷಿಯಾಗಿರುವಂಥ ಬ್ಲಾಗ್ಗಳನ್ನ ಕೊಡ್ತೀನಿ. ಎಲ್ಲರಿಗೂ ನೋವಿರ್ತೈತಿ, ಆ ನೋವನ್ನು ನುಂಗ್ಕೊಂಡು ಹೋಗೋದೇ ಜೀವನ ಅಂತ ಹೇಳ್ತಾ ನೆಕ್ಸ್ಟ್ ಬ್ಲಾಗ್ದೊಂದಿಗೆ ಸಿಗೋಣ. ಧನ್ಯವಾದಗಳು, ಬಾಯ್.